ಇನ್ನು ಅಂಗಡಿ ಮನೆಯವರು ಭಿಕ್ಷಾಟನೆ ಬಂದಾಗ ಭಿಕ್ಷೆ ಕೊಡಬೇಡಿ.
ಯಕ್ಷಗಾನ ಕರಾವಳಿಯ ಗಂಡು ಕಲೆ. ಈ ಜಾನಪದ ಕಲೆಗೆ ಅದರದ್ದೇ ಆದ ವಿಶೇಷ ಮಹತ್ವ ಇದೆ. ಕಲೆಯಾಗಿ ಮಾತ್ರವಲ್ಲದೆ ಇದನ್ನೇ ನಂಬಿ ಬದುಕುವ ಲಕ್ಷಾಂತರ ಮಂದಿ ಇದ್ದಾರೆ. ಹರಕೆ ಮೂಲಕ ಸೇವೆ ನೀಡೋದಿದೆ. ಆದ್ರೆ ಯಕ್ಷಗಾನ ವೇಷಭೂಷಣವನ್ನ ಕೃಷ್ಣ ಜನ್ಮಾಷ್ಟಮಿ, ಗಣೇಶ ಚೌತಿ, ನವರಾತ್ರಿ ದಿನದಂದು ಹಾದಿ ಬೀದಿಯಲ್ಲಿ ಹಾಕುವುದಕ್ಕೆ ವಿರೋಧ ವ್ಯಕ್ತವಾಗಿದೆ. ಹಬ್ಬದ ಸಂದರ್ಭದಲ್ಲಿ ಯಕ್ಷಗಾನ ವೇಷ ಬೇಡ, ವೇಷ ಧರಿಸಿ ಹಣ ಸಂಗ್ರಹ ಮಾಡೋದಕ್ಕೆ ವಿರೋಧ. ಅಷ್ಟಮಿ, ಗಣೇಶ ಚತುರ್ಥಿ, ನವರಾತ್ರಿ ಹಬ್ಬದ ಸಂದರ್ಭ ಕರಾವಳಿ ಭಾಗದಲ್ಲಿ ವೇಷ ಹಾಕುವ ಸಂಪ್ರದಾಯ ಇದೆ. ಈ ವೇಷ ಹಾಕುವ ಸಂಪ್ರದಾಯದಲ್ಲಿ ಕಳೆದ ಕೆಲ ವರ್ಷಗಳಿಂದ ಯಕ್ಷಗಾನದ ವೇಷಭೂಷಣ ಕಾಣಸಿಗ್ತಾ ಇವೆ. ಕಲಾವಿದರಲ್ಲದೆ ಇತರೆ ಕೆಲ ವ್ಯಕ್ತಿಗಳು ಹೊಟ್ಟೆಪಾಡಿಗಾಗಿ ಮತ್ತು ಕೆಲವರು ಕುಡಿತಕ್ಕೆ ಹಣ ಸಂಗ್ರಹ ಮಾಡಲು ಯಕ್ಷಗಾನದ ರಕ್ಕಸ ವೇಷ ಸೇರಿದಂತೆ ಹಲವು ವೇಷಭೂಷಣ ಹಾಕ್ತಿದ್ದಾರೆ. ಇದಕ್ಕೆ ಯಕ್ಷಗಾನ ಹಿರಿಯ ಕಲಾವಿದರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿಯ ಸಾಂಸ್ಕೃತಿಕ ಪ್ರಕೋಷ್ಠದ ಹಿರಿಯ ಯಕ್ಷಗಾನ ಕಲಾವಿದರೊಬ್ಬರು ಈ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ನಾಡಿನ ಶ್ರೇಷ್ಠ ಕಲೆ ಯಕ್ಷಗಾನವನ್ನ ಹೀಗೆ ಬೀದಿಯಲ್ಲಿ ಧರಿಸಿ ಬರಬೇಡಿ ಎಂದು ಹಿರಿಯ ಕಲಾವಿದ ಸರಪಾಡಿ ಅಶೋಕ್ ಶೆಟ್ಟಿ ಮನವಿ ಮಾಡಿದ್ದಾರೆ. ಯಕ್ಷಗಾನದ ವೇಷ ಧರಿಸಿ ಕುಡಿದು ತಿರುಗಾಡ್ತಾರೆ, ಚರಂಡಿಯಲ್ಲಿ ಬೀಳ್ತಾರೆ, ಈ ಬಗ್ಗೆ ಜನ ಕರೆ ಮಾಡಿ ಹೇಳ್ತಾರೆ ಎಂದು ಬೇಸರ ಹೊರಹಾಕಿದ್ದಾರೆ. ಹಬ್ಬದ ದಿನ ವೇಷ ಹಾಕುವವರು ಕಲಾವಿದರಲ್ಲ, ಸಂಪಾದನೆಗೋಸ್ಕರ ಅಡ್ಡದಾರಿ ಹಿಡಿದವರು. ಈ ಬಗ್ಗೆ ಪೊಲೀಸ್ ಇಲಾಖೆಯ ಗಮನ ಸೆಳೆದಿದ್ದೇವೆ. ಅಗತ್ಯ ಬಿದ್ರೆ ಯಕ್ಷಗಾನ ಕಲಾವಿದರು ಕಾರ್ಯಾಚರಣೆ ಮಾಡ್ತೇವೆ ಅಂತ ಎಚ್ಚರಿಕೆ ನೀಡಿದ್ದಾರೆ.
ಆ ವೇಷಭೂಷಣವನ್ನು ತೊಟ್ಟುಕೊಂಡು ಹೋಗುವಾಗ ಅದೇ ಕಲೆಯನ್ನು ನಂಬಿ ಆರಾಧಿಸುವಂತಹ ಯಾವ ಕಲಾವಿದರಿದ್ದಾರೋ ಅಲ್ಲ ಪೋಷಕರಿದ್ದಾರೋ ಪ್ರೇಕ್ಷಕರಿದ್ದಾರೋ ಅವರ ಮನಸ್ಸಿಗೆ ನೋವಾಗ್ತದೆ. ಇನ್ನು ಅಂಗಡಿ ಮನೆಯವರು ದಯವಿಟ್ಟು ಅವರಿಗೆ ಭಿಕ್ಷಾಟನೆ ಬಂದಾಗ ಭಿಕ್ಷೆ ಕೊಡಬೇಡಿ, ತಕ್ಷಣ ಸ್ಥಳೀಯ ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ಕೊಡಿ. ಸ್ಟೇಷನ್ನಲ್ಲಿ ಅವರ ಮುಚ್ಚಳಿಗೆ ಬರೆದು ಅವರಿಗೆ ಏನೋ ಹೇಳಬೇಕು ಅದನ್ನು ಹೇಳಿ ಮಹಜರು ಮಾಡಿ ಅವರನ್ನು ಕಳಿಸಿಕೊಡ್ತಾರೆ.
ಒಟ್ಟಾರೆ ಯಕ್ಷಗಾನ ಕಲೆಯನ್ನ, ಅದರ ಮೌಲ್ಯವನ್ನ ಉಳಿಸುವ ಕೆಲಸಕ್ಕೆ ಹಿರಿಯ ಯಕ್ಷಗಾನ ಕಲಾವಿದರು ಮುಂದಾಗಿದ್ದಾರೆ. ಯಕ್ಷಗಾನ ಇರ್ಲಿ, ಹುಲಿವೇಷ ಇರ್ಲಿ, ಕುಡಿದು ತೂರಾಡೋದು ಎಷ್ಟು ಸರಿ ಅನ್ನೋದು ಕಲಾವಿದರ ಪ್ರಶ್ನೆ. ಇನ್ನಾದ್ರೂ ಹಬ್ಬ ಇರ್ಲಿ, ಇನ್ಯಾವುದೇ ಸಂದರ್ಭ ಇರ್ಲಿ, ಯಕ್ಷಗಾನದ ಪಾವಿತ್ರ್ಯತೆ ಉಳಿಸುವ ಕಾರ್ಯ ಆಗ್ಬೇಕಿದೆ. ಈ ಮೂಲಕ ಕರಾವಳಿ ಗಂಡು ಕಲೆಯ ಪ್ರಾಮುಖ್ಯತೆ ಹಾಗೂ ಗಾಂಭೀರ್ಯತೆಯನ್ನ ಕಾಪಾಡಿಕೊಳ್ಬೇಕಿದೆ. Pareekshith, News First, Udupi.